ಭಕ್ತರ ಪ್ರಿಯ ಭಕ್ತರ ಪ್ರಿಯ ಶ್ರೀನಿವಾಸರಾಯ ಶ್ರೀನಿವಾಸರಾಯ ಕೃಷ್ಣ ಶ್ರೀನಿವಾಸರಾಯ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ಶ್ಲೋಕ ಗೀತೆಯ ಶ್ಲೋಕ ಗೀತೆಯ ಶ್ಲೋಕ ಪ್ರಾರಂಭ ಮಾಡೋಣ. ಯಾವುದೆಂದರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗೆಲ್ಲ ಈ ಭೂಮಿಯಲ್ಲಿ ಧರ್ಮದ ಚ್ಯುತಿ ಅಥವಾ ಹಾನಿ ಉಂಟಾಗುವ ಉಂಟಾಗಿ ಅಧರ್ಮದ ಆಚರಣೆ ಹೆಚ್ಚಾಗುವುದೋ ಆಗ ಆ ಧರ್ಮದ ರಕ್ಷಣೆಗಾಗಿ ದೇವರು ನಾನು ಪ್ರಕಟಗೊಳ್ಳುತ್ತೇನೆ, ಒಂದು ರೂಪವನ್ನು ಸಿದ್ಧಪಡಿಸಿಕೊಂಡು ಆವ ಅವತರಿಸುತ್ತೇನೆ ಅಂತ ಅಂದು ಅರ್ಜುನನಿಗೆ ದೇವರು ಹೇಳುತ್ತಾರೆ. ಹಾಗೆ ಧರ್ಮದ ಚ್ಯುತಿ ಆಗ್ತಾ ಉಂಟು, ಅಧರ್ಮದ ಆಚರಣೆ ಹೆಚ್ಚಾಗ್ತಾ ಉಂಟು. ಧರ್ಮದ ರಕ್ಷಣೆಗಾಗಿ ಎಲ್ಲರೂ ಆದಷ್ಟು ಪ್ರಯತ್ನಿಸಬೇಕು. ನಿಮ್ಮ ನಿಮ್ಮ ಧರ್ಮದ ನಮ್ಮ ನಮ್ಮ ಧರ್ಮವನ್ನು ನಾವು ನ್ಯಾಯ ಮಾರ್ಗದಲ್ಲಿ ಆಚರಣೆ ಮಾಡಿಕೊಂಡು ಬರಬೇಕು. ಪರರ ಧರ್ಮದ ಒಂದು ಏನು ಹೆಣ್ಣೊಬ್ಬರ ಇನ್ನೊಂದು ಧರ್ಮದ ಬಗ್ಗೆ ನಾವು ಮಾತನಾಡದೆ ನಮ್ಮ ಧರ್ಮದ ಬಗ್ಗೆ ಒಂದು ಆಚರಣೆ ಮಾ ಒಂದು ಧರ್ಮ ರೀ ಧರ್ಮ ಮಾರ್ಗದಲ್ಲಿ ನಾವು ನಡೆದುಕೊಂಡು ಹೋಗಬೇಕು. ಮನುಷ್ಯರು ಧರ್ಮವೇ ಭಗವಂತನೆಂದು ಭಾವಿಸಿ ಅದನ್ನು ಆಚರಿಸಿದ್ದೇ ಆದರೆ ನಮ್ಮಲ್ಲಿಯೇ ಭಗವಂತನಿರುತ್ತಾನೆ ಎನ್ನುತ್ತಾರೆ ದೇವರು. ಕ್ರಮೇಣ ನಾವೇ ಭಗವಂತನಲ್ಲಿ ಲೀನರಾಗುತ್ತೇವೆ ಎನ್ನುತ್ತಾರೆ. ಯಾವಾಗ ಧರ್ಮವನ್ನು ಬಿಡುತ್ತೇವೋ ಆಗ ಭಗವಂತ ನಮ್ಮನ್ನು ಬಿಟ್ಟು ಬಾಹ್ಯ ರೂಪಕ್ಕೆ ಬರುತ್ತಾನೆ. ಅವನ ಬಾಹ್ಯ ರೂಪಕ್ಕಿಂತ ಒಳಗಿನ ಶಕ್ತಿಯೇ ಶ್ರೇಷ್ಠವೆಂದು ಭಾವಿಸಿ ಧರ್ಮವನ್ನು ಆಚರಿಸಬೇಕು ಎಂಬುದು ಭಗವಂತನ ನುಡಿಯಾಗಿದೆ. ಅಂದರೆ ಧರ್ಮದ ಮಾರ್ಗದಲ್ಲಿ ನಾವಿದ್ದರೆ ಭಗವಂತ ನಮ್ಮೊಳಗಿರುತ್ತಾನೆ. ಅದರ ಆನಂದವೇ ಪರಮಾನಂದ. ಅದನ್ನು ಧರ್ಮವನ್ನು ನಾವು ಬ ಮಾಡ್ತಾ ಹೋದರೆ ನಮ್ಮ ಒಳಗಿನ ಭಗವಂತ ನಮ್ಮನ್ನು ಬಿಟ್ಟು ಹೋಗುತ್ತಾರೆ. ಆಗ ನಾವೇನಾಗ್ತೇವೆ?
ದುಷ್ಕರ್ಮಿಗಳು ಸತ್ಪುರುಷರನ್ನು ಉದ್ಧರಿಸುವುದಕ್ಕಾಗಿ, ದುಷ್ಪರಿ ದುಷ್ಕರ್ಮಿಗಳನ್ನು ನಾಶಪಡಿಸುವುದಕ್ಕಾಗಿ, ಅದರ ಮೂಲಕ ಧರ್ಮವನ್ನು ಪುನಃ ಸಂಸ್ಥಾಪಿಸುವುದಕ್ಕಾಗಿಯೂ ನಾನು ಯುಗ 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 ಯುಗಗಳಲ್ಲಿ ಅವತರಿಸುತ್ತೇನೆ ಎಂದು ಭಗವಂತನೇ ಹೇಳಿದ್ದಾರೆ. ದುಷ್ಕರ್ಮಿಗಳು, ಅನಾಚಾರ, ಅನ್ಯಾಯ ಮಾಡುವವರು ನಮ್ಮ ದಿನನಿತ್ಯ ಜೀವನದಲ್ಲಿ ನೋಡ್ತೇವೆ ನಾವು. ನಮ್ಮ ಧರ್ಮವೇ ಮೇಲು, ನಿಮ್ಮ ಧರ್ಮವೇ ಕೀಳು, ನಮ್ಮ ಧರ್ಮದಲ್ಲಿ ಹಾಗಿದೆ, ನಮ್ಮ ಧರ್ಮದಲ್ಲಿ ಹೀಗಿದೆ, ಹಾಗೆ ಮತಾಂತರ ಮಾಡುವುದು, ಇದನ್ನೆಲ್ಲ ಮಾಡಬಾರ್ದು. ನಮ್ಮ ನಮ್ಮ ಧರ್ಮವನ್ನು ನಾವು ನಾವು ನ್ಯಾಯ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗಬೇಕು. ಜನ್ಮ ಮತ್ತು ಕರ್ಮಗಳ ಯಥಾರ್ಥ ತತ್ವವನ್ನು ತಿಳಿದು ಬಾಹ್ಯ ವಿಷಯಗಳಲ್ಲಿ ಆಸಕ್ತಿ, ಭಯ, ಕ್ರೋಧ, ಆಸೆ ಎಲ್ಲವನ್ನೂ ಬಿಟ್ಟು ಅನನ್ಯ ಮನಸ್ಸಿಂದ ಸದಾ ಭಗವಂತನನ್ನೇ ಯಾರು ಪೂಜಿಸುವರೋ ಅವರು ಜ್ಞಾನರೂಪವಾದ ಅಮೃತದಿಂದ ಪರಮಾತ್ಮ ಭಾವವನ್ನೇ ಪಡೆಯುತ್ತಾರೆ. ಇದನ್ನು ಅರಿತು ಭಗವಂತನನ್ನು ಸದಾ ಧ್ಯಾನಿಸಬೇಕು. ಯಾರು ನನ್ನನ್ನು ಯಾವ ಫಲಾಪೇಕ್ಷೆಯಿಂದ ಪೂಜಿಸುತ್ತಾರೋ ಅದೇ ಫಲವನ್ನು ಕೊಡುವುದರ ಮೂಲಕ ಅವರನ್ನು ಅನುಗ್ರಹಿಸುತ್ತೇನೆ ಎಂದು ದೇವರು ಹೇಳುತ್ತಾರೆ. ಯಾರು ಪ್ರಾಪಂಚಿಕ ಯಾರು ಫಲವನ್ನು ಕೇಳುತ್ತಾರೋ ಅವರಿಗೆ ಪ್ರಾಪಂಚಿಕ ಫಲವನ್ನೇ ನೀಡುತ್ತೇನೆ. ಯಾರು ಮುಕ್ತಿಯನ್ನು ಇಚ್ಛಿಸುವರೋ ಅವರಿಗೆ ಮುಕ್ತಿಯನ್ನು ನೀಡುತ್ತೇನೆ. ಈ ವಿಷಯವನ್ನು ಅರಿತ ಮಾನವರು ತಮ್ಮ ತಮ್ಮ ಫಲಕ್ಕನುಗುಣವಾಗಿ ನನ್ನ ಮಾರ್ಗವನ್ನು ಅನುಸರಿಸುತ್ತಾರೆ ಎಂದು ಭಗವಂತ ಹೇಳಿದರು. ಫಲಾಪೇಕ್ಷೆಯಿಂದ ಪೂಜೆ ಮಾಡುವುದು ಎಂದರೆ ನಮಗೇನೋ ಒಂದು ಕೆಲಸ ಆಗಬೇಕು, ಏನೋ ಒಂದು ಒಂದು ಆಕಾಂಕ್ಷೆ ಇರ್ತದೆ ನಮ್ಮಲ್ಲಿ, ಅದನ್ನಿಟ್ಟುಕೊಂಡು ಪೂಜೆ ಮಾಡುವುದು. ಅದಕ್ಕೂ ಫಲ ಕೊಡ್ತಾನೆ ದೇವರು. ಪ್ರಾಪಂಚಿಕ ಫಲ ಎನ್ನುತ್ತಾರೆ ಅದನ್ನು. ಇಚ್ಛಿತ ಫಲ, ನಾವೇನು ಇಚ್ಛೆ ಮಾಡಿಕೊಂಡು ಪೂಜೆ ಮಾಡ್ತೇವೆ ನೋಡಿ, ಅದು ಇಚ್ಛಿತ ಫಲ. ಹಾಗೆ ಇಚ್ಛೆ ಫಲ ಎಲ್ಲರಿಗೂ ಇರ್ತದೆ, ಇರುವುದಿಲ್ಲ ಅಂತಿಲ್ಲ. ನಾವೆಲ್ಲರೂ ಮನುಷ್ಯರಲ್ವಾ, ನಮ್ಮಲ್ಲಿ ಕಷ್ಟ ಸುಖಗಳು ಇರುವಾಗ ನಾವು ಒಂದು ಏನೋ ಆಕಾಂಕ್ಷೆ ಇಟ್ಟುಕೊಂಡೇ ನಾವು ಪೂಜೆ ಮಾಡ್ತೇವೆ, ಅದರಲ್ಲಿ ತಪ್ಪಿಲ್ಲ. ಆದರೆ ದೇವರು ಫಲ ಕೊಡುವಾಗ ಅಷ್ಟಕ್ಕೆ ಕೊಡ್ತಾರೆ. ಯಾರು ಮುಕ್ತಿಯನ್ನು ಇಚ್ಛಿಸ್ತಾರೆ ನೋಡಿ, ಅವರಿಗೆ ಮುಕ್ತಿಯನ್ನು ನೀಡ್ತೇನೆ ಎಂದು ಭಗವಂತ ಹೇಳ್ತಾರೆ. ಮುಕ್ತಿಯನ್ನು ಇಚ್ಛಿಸಲಿಕ್ಕೆ ಎಷ್ಟು ಜನ ಪ್ರಯತ್ನ ಪಡ್ತಾರೆ, ಎಷ್ಟು ಜನ ಕೇಳ್ತಾರೆ ಮುಕ್ತಿ. ಕೇಳಲಿಕ್ಕೆ ನಮಗೆ ಪುರ್ಸೊತ್ತಾದರೂ ಉಂಟಾ? ಇಲ್ಲ. ಆ ಮುಕ್ತಿ ಅಂದರೆ ಏನು? ಪುನಃ ಗರ್ಭದೊಳಗೆ ಗರ್ಭ ಗರ್ಭದಿಂದೀಚೆ ಈ ಪ್ರಪಂಚಕ್ಕೆ ಕಾಲಿಡುವುದು ನಾವು. ಅದು ಬೇಡ, ಮೋಕ್ಷವೇ ನಮಗೆ ಮುಕ್ತಿ. ಯಾರು ಕೇಳ್ತಾರೆ ಹಾಗೆ? ನಾವು ಕೇಳ್ತೇವೆ. ನಮ್ಮಲ್ಲಿ ತುಂಬ ಮಂದಿ ಇದ್ದಾರೆ ಕೇಳುವವರು, ಕೇಳುವವರು ಇಲ್ಲ ಅಂತಿಲ್ಲ, ಎಲ್ಲರೂ ಇದ್ದಾರೆ. ಹಾಗೆ ಮನುಷ್ಯರು ತಮ್ಮ ತಮ್ಮ ಫಲಕ್ಕೆ ಅನುಗುಣವಾಗಿ ನಡೀತಾರೆ. ಮುಕ್ತಿ ಕೇಳಿದವರಿಗೆ ಮುಕ್ತಿ ಸಿಗ್ತದೆ. ಅನವರತ ಬೇಡಬೇಕು, ಮುಕ್ತಿ ಬೇಕು, ಮೋಕ್ಷ ಬೇಕು, ನಿನ್ನ ಪಾದ ಸೇವೆ ಬೇಕೆಂದು ಅನವರತ ಬೇಡಬೇಕು. ಪುನಃ ಈ ಪ್ರಪಂಚದಲ್ಲೇ ಹುಟ್ಟಿಸಬೇಡಪ್ಪ ಭಗವಂತ ಎಂದು ಭಗವಂತನನ್ನು ಬೇಡಬೇಕು. ಈ ಪ್ರಪಂಚದಲ್ಲಿ ಒಮ್ಮೆ ನಾವು ಗರ್ಭದಿಂದ ಜಾರಿ ಕೆಳಗೆ ಬಿದ್ದೆ ಬಂದರೆ ಕಷ್ಟ ಕಾರ್ಪಣ್ಯಗಳ ಗೂಡೇ ನಮ್ಮ ಬೆನ್ನು ಹತ್ತುತ್ತದಪ್ಪ. ಆದ್ದರಿಂದ ಮೋಕ್ಷಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಅಲ್ಲಿ ಫಲಾಪೇಕ್ಷೆ ಇರುವುದಿಲ್ಲ. ನಾವು ಇಹದ ಫಲ ಯಾವುದು ಬಯಸುವುದಿಲ್ಲವಲ್ವ, ಮುಕ್ತಿಯ ಫಲ ಮಾತ್ರವನ್ನು ಬಯಸುವುದು. ಅದನ್ನು ದೇವರು ಸಂತೋಷದಿಂದ ಕೊಡುತ್ತಾನೆ. ಅದು ಒಂದೇ ದಿವಸಕ್ಕೆ ಸಿಗುವಂಥದ್ದಲ್ಲ, ಅದನ್ನು ಪ್ರಯತ್ನಪಟ್ಟು ಸಾಧಿಸಬೇಕು. ಭಗವಂತನ ನಾಮ ಜಪ ಮಾಡುತ್ತಾ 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 ಆ ನಮ್ಮ ದೇಹದ ಉಸಿರು ಕೊನೆಯವರೆಗೂ ನಾವು ಅದರ ಪ್ರಯತ್ನವನ್ನು ಮಾಡಿದಲ್ಲಿ ಭಗವಂತ ಖಂಡಿತ ಮುಕ್ತಿಯನ್ನು ಕೊಡುವ. ಯಾರು ಪ್ರಾಪಂಚಿಕವಾದ ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ಇಂದ್ರಾದಿ ದೇವತೆಗಳನ್ನು ಉದ್ದೇಶಿಸಿ ಯಜ್ಞಾದಿ ಕರ್ಮಗಳನ್ನು ಮಾಡುತ್ತಾರೋ, ದೇವತಾನುಗ್ರಹದಿಂದ ಆ ಫಲವನ್ನು ಅನುಭವಿಸಿ ಪುನಃ ಕರ್ಮಾನುಸಾರ ಜನ್ಮವನ್ನು ಪಡೆಯುತ್ತಾರೆ. ಅವರಿಗೆ ಭಗವತ್ ಸಾಕ್ಷಾತ್ಕಾರ ಸಾಧ್ಯವಾಗುವುದಿಲ್ಲ. ನಮ್ಮ ಜೀವನದ ಪರಮ ಗುರಿಯಾದ ಸಾಕ್ಷಾತ್ಕಾರವನ್ನು ಪಡೆಯಲು ಸಾಧ್ಯವೇ ಆಗುವುದಿಲ್ಲ. ಕ್ಷಣಿಕವಾದ ಸುಖವನ್ನು ಬಯಸದೆ ನಮ್ಮ ನಮ್ಮ ಕರ್ತವ್ಯವನ್ನು ಪರಿಪಾಲಿಸುತ್ತಾ ಪರಮಾತ್ಮನ ದರ್ಶನಕ್ಕಾಗಿ ಪ್ರಯತ್ನಿಸುವುದೇ ಶ್ರೇಯಸ್ಕರ. ನೋಡಿ, ನಾವು ಏನೋ ಒಂದು ಮಾಡ್ತೇವೆ, ಏನೋ ಒಂದು ಹೇಳ ಪೂಜೆ ಮಾಡ್ತೇವೆ, ಪುನಸ್ಕಾರ ಮಾಡ್ತೇವೆ, ವ್ರತ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಎಲ್ಲವನ್ನು ಮಾಡ್ತೇವೆ. ಏನಕ್ಕೆ ಮಾಡ್ತೇವೆ? ನಮಗೆ ಒಳ್ಳೆಯದಾಗಬೇಕು, ನನಗೆ ನೆಮ್ಮದಿ ಸಿಗಬೇಕು, ನನಗೆ ಸಂಪತ್ತು ಸಿಗಬೇಕು, ನನಗೆ ಅದಾಗಬೇಕು ಇದಾಗಬೇಕು, ನಾನು ಚೆನ್ನಾಗಿರುವ, ನಮ್ಮ ಮಕ್ಕಳು ಚೆನ್ನಾಗಿರಬೇ ಚೆನ್ನಾಗಿರಬೇಕು, ಎಲ್ಲವೂ ಇಂತಹ ಒಂದು ತರ್ಕಗಳು ನಮ್ಮಲ್ಲಿ ಇದ್ದು ನಾವು ಇಂಥ ಒಂದು ಆಸೆ ಅಭಿಲಾಷೆಗಳನ್ನು ಇಟ್ಟುಕೊಂಡು ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ಮಾಡುವ ವ್ರತಗಳು, ಅವುಗಳಿಂದ ಏನು ಪ್ರಯೋಜನ?
ಹಾಗೆ ಈ ಜನ್ಮದಲ್ಲಿ ಸ್ವಲ್ಪ ಸುಖ, ಶಾಂತಿ, ನೆಮ್ಮದಿ ದೇವರು ಕೊಡ್ತಾ ಹೋಗ್ತಾರೆ ನಿಮಗೆ. ಅದರ ಫಲವಿಲ್ಲ ಅಂತ ಹೇಳೋದು ಬೇಡ, ಇದೆ. ಆದರೆ ಹೆಚ್ಚಿನ ಫಲವನ್ನು ನಿರೀಕ್ಷೆ ಮಾಡಲಿಕ್ಕೆ ಆಗ್ತದಾ? ಇಲ್ಲ. ಆದ್ದರಿಂದ ನಾವು ಹೆಚ್ಚು ಹೆಚ್ಚು ಭಗವಂತನೆಡೆಗೆ ಹೋಗುವ ಪ್ರಯತ್ನ ಮಾಡಬೇಕು. ಮೋಕ್ಷ ಮಾರ್ಗವನ್ನು ಹುಡುಕಿಕೊಳ್ಳಬೇಕು. ಮೋಕ್ಷ ಮಾರ್ಗವೇ ನಮಗೆ ಶಾಶ್ವತವಾದ ಪದವಿಯದು. ಭಗವಂತನ ಪಾದ ಸೇವೆ, ಅಲ್ಲಿ ನಮಗೆ ಜಾಗ ಸಿಕ್ಕಿತೇ. ನಮ್ಮಷ್ಟು ಅದೃಷ್ಟವಂತರು ಯಾರಿಲ್ಲ. ಆದ್ದರಿಂದ ಅದರ ಬಗ್ಗೆ ಯೋಚನೆ ಮಾಡಬೇಕು. ಫಲಾಪೇಕ್ಷೆ ಬೇಡ ಎನ್ನುವುದಿಲ್ಲ, ಮಾಡಿಕೊಳ್ಳುವ. ಆಯಿತು, ಅದು ಮುಗಿದ ನಂತರ ಮತ್ತೆ ಭಗವದ್ ಧ್ಯಾನಕ್ಕೆ ಹೋಗಬೇಕು, ಭಗವತ್ ಸಾಕ್ಷಾತ್ಕಾರದ ಎಡೆಗೆ ಹೋಗಬೇಕು. ದೇವರೇ, ಎಲ್ಲವೂ ಕೊಟ್ಟೆಯಪ್ಪ, ಎಲ್ಲವನ್ನು ಅನುಭವಿಸಿದೇನು, ಇನ್ನು ನಿನ್ನ ಸಾನ್ನಿಧ್ಯ ನನಗೆ ಬೇಕು, ನಿನ್ನ ಸಂಘ ನನಗೆ ಬೇಕು, ನೀನೊಬ್ಬನೇ ಶಾಶ್ವತ, ಎಲ್ಲವೂ ನಶ್ವರ ಎಂದು ಹೀಗೆ ಕೇಳ್ತಾ ಹೋದರೆ ಆ ದೇವರ ಮನಸ್ಸು ಎಷ್ಟು ಸುಂದರ ಗೊತ್ತುಂಟಾ. ಅವನು ಮುಗುಳು ನಗುತ್ತಾ ಇರ್ತಾನೆ, ಅವನು ಎಲ್ಲಿಯೂ ಸಿಟ್ಟು ಮಾಡಿಕೊಳ್ಳುವುದಿಲ್ಲ. ಅಧರ್ಮ, ಅಪಚಾರ ಅಂಥವುಗಳ ತುಂಬ ತೀವ್ರತೆ ಇದ್ದಾಗ ಮಾತ್ರ ಭಗವಂತನಿಗೆ ಒಂದು ಸಿಟ್ಟು ಬರುವುದುಂಟು. ಆ ಸಿಟ್ಟಿಗೆ ಗುರಿಯಾದಲ್ಲಿ ಅದರಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯದ ಮಾತೇ ಇಲ್ಲ ಬಿಡಿ. ಮುಂದಿನ ಹಿಂದಿನವರೆಲ್ಲ ಹೇಳ್ತಿದ್ರು, ಅನುಭವಿಸುವುದನ್ನು ಇನ್ನೊಂದು ಜನ್ಮದಲ್ಲಿ ಅನುಭವಿಸಲಿಕ್ಕೆ ಉಂಟು ಅಂತ. ಈಗ ಹಾಗಲ್ಲ, ಈಗ ಮಾಡಿದ್ದನ್ನು ಇವತ್ತೇ ಅನುಭವಿಸಲಿಕ್ಕೆ ಕಾಣ್ತೇವೆ ನಾವು. ಅಂಥ ಕಲಿಯುಗ ಇದು. ಆದ್ದರಿಂದ ಯಾವ ಕೆಟ್ಟ ಕುಕರ್ಮಗಳನ್ನು ಮಾಡದೆ, ಯಾರನ್ನೂ ನೋಯಿಸದೆ, ಯಾರನ್ನೂ ಹಿಂಸಿಸದೆ ತಮ್ಮ ಪಾಡಿಗೆ ತಾವು ಭಗವದ್ ಧ್ಯಾನದಲ್ಲಿ ಆನಂದವಾಗಿದ್ದರೆ ನಮ್ಮಷ್ಟೇ ನಮಗೆ ನೋಡಿ ಒಂದು ಪರಿಮಿತಿ ಇರ್ತದೆ. ನೀನು ಹೀಗೇ ಬದುಕಬೇಕು ಎಂದು ನೋಡಿ ಯಾವ ಜಾತಕ ಯಾವುದು ಜ್ಯೋತಿಷರು ಯಾರೂ ಬರೆದದ್ದಲ್ಲ, ನಮ್ಮ ಹಣೆ ಬರವನ್ನು ದೇವರೇ ಬರೆದು ಕಳಿಸಿರ್ತಾನೆ. ನೀನು ಹೀಗೇ ಬದುಕಬೇಕು, ನಿನ್ನ ಹಣೆ ಬರ ಹೀಗೇ ಇದೆ, ನಿನ್ನ ಜೀವನ ಹೀಗೇ ಇದೆ, ಎಲ್ಲವೂ ಬರೆದು ಕಳಿಸಿರ್ತಾನೆ. ಅದರ ಪ್ರಕಾರವಾಗಿ ನಮ್ಮ ಜೀವನ ನಡೆಯುತ್ತಾ ಇರ್ತದೆ. ಆ ಇಲ್ಲದ್ದಕ್ಕೆ ನಾವು ಯಾಕೆ ಹಂಬಲಿಸುವ? ಬರ್ತದೆ, ನಮ್ಮ ಮನಸ್ಸಿನಲ್ಲಿ ಬರ್ತದೆ, ಅದು ಬೇಕು, ಅದು ಬೇಕು, ಇದು ಬೇಕು ಅನ್ನುವ ಹಂಬಲ ಇರ್ತದೆ. ಆದರೆ ಒಂದು ಘಟ್ಟದಲ್ಲಿ ನೀವು ಯೋಚನೆ ಮಾಡಬೇಕು, ನಾವು ನೀವು ಇಲ್ಲ, ಇದು ನನಗೆ ಭಗವಂತ ಇಷ್ಟೇ ಕಲ್ಪಿಸಿದ್ದಾನೆ, ಇದರಲ್ಲಿ ನಾನು ಸಂತುಷ್ಟನಾಗಿರಬೇಕು, ಸಂತೃಪ್ತಿಯಿಂದ ಇರಬೇಕು. ಭಗವಂತನ ಧ್ಯಾನದಲ್ಲಿ ಮುಳುಗಿ ಏಳುತ್ತಾ ಇರುವಂಥ ಒಂದು ಒಳ್ಳೆಯ ಮಾರ್ಗ ನನಗೆ ಸಿಕ್ಕಬೇಕು, ನಾನು ಅದರೆಡೆಗೆ ಹೋಗಬೇಕು ಅಂತ ಒಂದು ಸಾರಿ ದಿನಾ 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 ಯೋಚನೆ ಮಾಡ್ತಾ ಇದ್ದರೆ ಆ ಮಾರ್ಗ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ನಮ್ಮಂಥವರೇ ಉದಾಹರಣೆ. ನಮಗೂ ಆಸೆ ಇತ್ತು, ನಮ್ಮಲ್ಲೂ ಆಕಾಂಕ್ಷೆಗಳಿದ್ದವು, ಎಲ್ಲವೂ ಇತ್ತು. ಆದರೆ ಆ ಭಗವದ್ಗೀತೆಯ ಒಂದೊಂದು ಅಧ್ಯಾಯವನ್ನು, ದೇವರ ಒಂದೊಂದು ಸವಿ ಮಾತುಗಳನ್ನು ಕೇಳ್ತಾ ಕೇಳ್ತಾ ಹೋದಾಗ ಇಷ್ಟು ವರ್ಷದಲ್ಲಿ ಏನು ಪರಿವರ್ತನೆ ಆಯಿತಂದರೆ, ನಾವು ಬಂದಿದ್ದೇಕೆ ಇಲ್ಲಿ, ಏನು ಸಾಧಿಸಲಿಕ್ಕೆ ಉಂಟು, ಏನು ಮಾಡಬೇಕು, ಏನು ಮಾಡಿದರೆ ನಮಗೆ ಮುಕ್ತಿಯ ಮಾರ್ಗ ಸಿಗುತ್ತದೆ ಅಂತ ನಮಗೊಂದು ದಾರಿಯನ್ನು ದೇವರು ಸ್ವಲ್ಪ ಮಟ್ಟಿಗೆ ಒಂದು ಬಾಗಿಲೆಡೆಯಿಂದ ಸಣ್ಣ ಸೂರ್ಯನ ಕಿರಣ ಹೇಗೆ ಬೀಳ್ತದೆ ನೋಡಿ, ಅಷ್ಟು ಮಾತ್ರ ನಾವು ತಿಳಿದುಕೊಂಡಿದ್ದು ನಮ್ಮ ಗುರುಗಳ ಸತ್ಸಂಗದಿಂದ. ಸತ್ಸಂಗದಲ್ಲಿ ನಮ್ಮ ಗುರುಗಳು ಇವುಗಳನ್ನೆಲ್ಲ ನಮಗೆ ಉಪದೇಶ ಮಾಡಿದ್ದಾರೆ. ಅದಕ್ಕೆ ನಮಗೆ ಗೊತ್ತಿದ್ದನ್ನು ಸ್ವಲ್ಪ ಮಟ್ಟಿಗೆ ನಿಮಗೂ ತಿಳಿಸ್ತಾ ಇದ್ದೇನೆ. ಇದನ್ನು ತಿಳಿದು ಮನಸ್ಸು ನಿರ್ಮಲವಾಗಿರಿಸಿಕೊಳ್ಳಬೇಕು. ಶಾಂತ ಸರೋವರವಾಗುತ್ತದೆ ನಮ್ಮ ಮನಸ್ಸು. ಯಾವ ಇಚ್ಛೆಯೂ ನಿಮಗೆ ಬರುವುದಿಲ್ಲ. ಆಗ ಪರಮಾತ್ಮನ ಇಚ್ಛೆ ಒಂದೇ ಬರುವುದು. ಪರಮಾತ್ಮನನ್ನು ಕಾಡಬೇಕು, ಬೇಡಬೇಕು, ಕಾಡಬೇಕು, ಬೇಡಬೇಕು, ದಾಸನಾಗಬೇಕು. ಆ ಒಂದು ಘಟ್ಟಕ್ಕೆ ನಾವು ಬಂದ ಮೇಲೆ ನಮಗೆ ಎಲ್ಲವೂ, ಯಾರ ಮೇಲೆ ಸಿಟ್ಟು ಬರುವುದಿಲ್ಲ, ಯಾರ ಮೇಲೆ ಹಗೆತನ ಬರುವುದಿಲ್ಲ, ಯಾರ ಮೇಲೆ ಅಸೂಯೆ ಪಡುವಂಥದ್ದು ಬರುವುದಿಲ್ಲ. ಯಾವುದೇ ಒಂದು ವಸ್ತು ಇದ್ದಾಗ, ಒಂದು ತುಂಬ ಒಳ್ಳೆಯ ವಸ್ತು ಯಾರೋ ಒಂದು ಹಾಕಿಕೊಂಡಿದ್ದಾರೆ, ಅದು ಬೇಕು ಅನ್ನಿಸುವುದಿಲ್ಲ. ನನ್ನ ಹತ್ತಿರ ಇದೆ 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 ಅಲ್ವಾ, ನನಗೆ ಸಾಕು ಅಂತ ಆ ಒಂದು ಘಟ್ಟಕ್ಕೆ ನಾವು ಹೋಗಬೇಕು. ಆಗ ಭಗವಂತನು ನೋಡ್ತಾ ಇರ್ತಾನೆ ನಮ್ಮ ಈ ಸ್ಥಿತಿಯನ್ನು. ಅವನು ನೋಡಿ, ಈಗ ಒಂದು ಸ್ವಲ್ಪ ಧರ್ಮದ ದಾರಿ, ಮೋಕ್ಷದ ದಾರಿಗೆ ಬಂದಿದ್ದೀಯಾ, ನಿನ್ನನ್ನು ನಿಧಾನವಾಗಿ ಮೇಲೆತ್ತುತ್ತೇನೆ ಅಂತ ದೇವರು ನಮ್ಮನ್ನು ಮೇಲೆತ್ತುತ್ತಾ ಇರ್ತಾನೆ. ಆಗ ಆ ಆಗುವ ಸಂತೋಷ ಉಂಟಲ್ಲ, ಆನಂದ ಉಂಟಲ್ಲ, ಅದು ಯಾವುದರಲ್ಲೂ ನಿಮಗೆ ಸಿಗುವುದಿಲ್ಲ. ಯಾವುದು ಫಲಾಪೇಕ್ಷೆ ಮಾಡಬೇಡಿ, ಭಗವಂತನಿಗೋಸ್ಕರ ಅಂತ ಮಾಡಿ, ನಿನ್ನ ಪ್ರೀತಿಗೋಸ್ಕರ, ನಿನ್ನ ಪ್ರೇಮಕ್ಕೋಸ್ಕರ ಅಂತ ಮಾಡುವ. ಎಲ್ಲರಿಗೂ, ನನ್ನ ಸತ್ಸಂಗ ಕೇಳಿದ ಎಲ್ಲರಿಗೂ, ನಿಮಗೆಲ್ಲರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ಪ್ರಣಾಮಗಳು. ನಾಳೆ ಇನ್ನೊಮ್ಮೆ.